Hi friends, welcome back to our channel. ಇವತ್ತಿನ ರೆಸಿಪಿ 1 ಕಪ್ ಆಗೋಷ್ಟು ಚಿರೋಟಿ ರವೆ ಇದ್ದರೆ ಈರುಳ್ಳಿಯನ್ನು ಬಳಸಿ ಒಂದು ಅದ್ಭುತವಾಗಿರುವಂತಹ ಪೇಪರ್ ದೋಸೆಯನ್ನು ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ 10 ನಿಮಿಷದಲ್ಲೇ ಮಾಡ್ಕೋಬೋದು. ಬೆಳಗಿನ ಬ್ರೇಕ್ಫಾಸ್ಟ್ಗಳಿಗೆ ತುಂಬ ಹೆಲ್ದಿಯಾಗಿರುತ್ತೆ. ಸೊ ಹಾಗಾದರೆ ರೆಸಿಪಿ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಬೌಲ್ ಇಟ್ಕೊಂಡು 1 ಕಪ್ ಆಗೋಷ್ಟು ಚಿರೋಟಿ ರವೆಯನ್ನು ತೊಗೊಳ್ತಾ ಇದ್ದೀನಿ. ಚಿರೋಟಿ ರವೆ ಅಂದರೆ ಸಣ್ಣ ರವೆ ಬರುತ್ತಲ್ವ, ಉಪ್ಪಿಟ್ಟು ರವೆಗಿಂತ ಇನ್ನು ಸ್ವಲ್ಪ ಸಣ್ಣ ರವೆ ಬರುತ್ತೆ, ಅದನ್ನು ತಗೊಳ್ಳಿ. ಹಾಗೆಯೇ ಒಂದೇ 1 ಟೀ ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ದಪ್ಪ ಈರುಳ್ಳಿಯನ್ನು ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಅದನ್ನು ಸೇರಿಸ್ಕೊಂಡಿದ್ದೀನಿ. ಜೀರಿಗೆ 1 ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ಸೇರಿಸ್ಕೊಂಡಿದ್ದೀನಿ. ಒಂದು 10 ಕಾಳು ಮೆಣಸನ್ನು ಈ ರೀತಿ ಕ್ರಷ್ ಮಾಡಿ ಅದನ್ನು ಸಹ ನಾನು ಸೇರಿಸ್ಕೊಂಡಿದ್ದೀನಿ. ಆನಂತರ ಕೊತ್ತಂಬರಿ ಸೊಪ್ಪು ನೋಡಿ, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಸಣ್ಣದಾಗಿ ಕಟ್ ಮಾಡಿ. ಹಾಗೆಯೇ ಖಾರಕ್ಕೆ ಹಸಿಮೆಣಸಿಕಾಯಿ ಒಂದು 5-6 ಹಸಿಮೆಣಸಿಕಾಯನ್ನು ಸಣ್ಣದಾಗಿ ಕಟ್ ಮಾಡಿ ಅದನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಸೊ ನಾವು ಹಾಕಿರೋಂತಹ ಪದಾರ್ಥಗಳನ್ನೆಲ್ಲ ಚೆನ್ನಾಗಿ ಸ್ಪೂನಿಂದ ಈ ರೀತಿ ಮಿಕ್ಸ್ ಮಾಡಿಕೊಡೋಣ. ಈ ರೀತಿ ಮಿಕ್ಸ್ ಆದ ನಂತರ ರವೆ ತಗೊಂಡಿರೋ ಅಂತಹ ಕಪ್ಪಲ್ಲೇ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಡೈರೆಕ್ಟಾಗಿ 1 ಕಪ್ ನೀರು ಹಾಕ್ಕೊಂಡಿದ್ದೀನಿ. ಆನಂತರ ಇನ್ನೊಂದು ಕಪ್ ನೀರು ತಗೊಂಡು ಅದರಲ್ಲಿ ಅರ್ಧ ಮಾತ್ರ ಹಾಕಿ ಒಂದು ಸಾರಿ ಈ ರೀತಿ ಗಂಟಿಲ್ಲದೆ ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಈ ರೀತಿ ಮಿಕ್ಸ್ ಆದ ನಂತರ ಮತ್ತೆ ಅರ್ಧ ಕಪ್ ನೀರು ಉಳಿದಿತ್ತಲ್ವ, ಅದನ್ನು ಸಹ ನಾನು ಸೇರಿಸ್ಕೊಂಡಿದ್ದೀನಿ. ಸೊ ಇದಿಷ್ಟನ್ನು ಸೇರಿಸಿ ಒಂದು ಸಾರಿ ಮಿಕ್ಸ್ ಮಾಡಿ ಒಂದು 2 ಸೆಕೆಂಡ್ ಹಾಗೆ ನೆನೆಲಿಕ್ಕೆ ಬಿಟ್ಬಿಡೋಣ. ಸೊ ರವೆ ಒಂದು ಸ್ವಲ್ಪ ನೀರನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ಒಂದು 2 ನಿಮಿಷ ಬಿಟ್ಟರೆ ಚೆನ್ನಾಗಿ ದೋಸೆ ಬರುತ್ತೆ. ನೋಡಿ, ಈಗ 2 ನಿಮಿಷದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಮೊದಲಿಗೂ ಇವಾಗೂ ನೀರು ಎಷ್ಟೊಂದು ಅಬ್ಸರ್ವ್ ಮಾಡ್ಕೊಂಡಿದೆ ರವೆ. ಸೊ ಈ ಟೈಮಲ್ಲಿ ನಮಗೆ ನೀರು ಇನ್ನೂ ಸ್ವಲ್ಪ ಸೇರಿಸ್ಬೇಕಂದ್ರೆ ಸೇರಿಸ್ಕೊಳ್ಬೋದು. ಮತ್ತು ನಾನು ಅರ್ಧ ಕಪ್ ನೀರು ತೊಗೊಂಡಿದ್ದೀನಿ. ಟೋಟಲಿ ಈಗ 1 ಕಪ್ ಚಿರೋಟಿ ರವೆಗೆ 2.5 ಕಪ್ ನೀರಾಗಷ್ಟು ನಾನು ಸೇರಿಸ್ಕೊಂಡಿದ್ದೀನಿ. ಕೆಲವೊಂದು ರವೆ ಇನ್ನೂ ಸ್ವಲ್ಪ ನೀರನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನೋಡಿ, ಒಂದು 2.75 ಕಪ್ ನೀರು ನೀವು ಸೇರಿಸ್ಕೊಬೋದು. ಈಗ ದೋಸೆ ಹಾಕೋದಂದರೆ ನೋಡಿ, ತವವನ್ನು ಇಟ್ಕೊಂಡು ಹೈ ಫ್ಲೇಮಲ್ಲಿ ಚೆನ್ನಾಗಿ ಬಿಸಿ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿ ನೀರನ್ನು ಕಾಟನ್ ಬಟ್ಟೆಯಿಂದ ಚೆನ್ನಾಗಿ ನೋಡಿ ಈ ರೀತಿ ಕ್ಲೀನ್ ಮಾಡಿದ ನಂತರ ಹೆಂಚನ್ನು ಈಗ ಸ್ವಲ್ಪನೇ ಸ್ವಲ್ಪ ಎಣ್ಣೆಯನ್ನು ನೋಡಿ ಈ ರೀತಿ ಬ್ರಷಿಂದ ಹೆಂಚು ಪೂರ್ತಿ ನಾನು ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ನೀವು ಕಬ್ಬಿಣದ ಕಾವಲಿಯಲ್ಲಿ ಬೇಕಾದರೂ ಹಾಕ್ಕೊಳ್ಬೋದು, ತವಾ ಮೇಲಾದರೂ ನೀವು ದೋಸೆಯನ್ನು ಹಾಕ್ಕೊಳ್ಬೋದು. ನಾನು ತವಾ ಮೇಲೆ ನಾನು ದೋಸೆಯನ್ನು ಹಾಕ್ತಾಯಿದ್ದೀನಿ. ಸೊ ಈಗ ಮೊದಲೇ ನೆಂದಿರೋ ಅಂತಹ ಹಿಟ್ಟನ್ನು ಈಗ ದೋಸೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಹದದಲ್ಲಿ ಮಾಡ್ಕೊಳ್ಳಿ ದೋಸೆ ಹಿಟ್ಟನ್ನು. ನೋಡಿ, ಕರೆಕ್ಟಾಗಿ ಬರುತ್ತೆ ದೋಸೆ.
ಸೊ ಈ ರೀತಿ ತೆಳ್ಳಗೆ ನಾವು ದೋಸೆ ಹಾಕಿದ ನಂತರ ಸ್ಟವನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ಒಂದೇ ಸಮ ನಾವು ಬಿಡಬಾರ್ದು. ಮಧ್ಯನೇ ಬಿಟ್ಟರೆ ಆ ದೋಸೆ ಕಪ್ಪಾಗ್ಬಿಡುತ್ತೆ. ನೋಡಿ, ರೌಂಡಾಗಿ ಈ ರೀತಿ ನಾವು ಶೇಕ್ ಮಾಡ್ತಾ ಇರಬೇಕು. ಯಾವ ಕಡೆ ದೋಸೆ ಬೆಂದಿದೆ ಮತ್ತು ಮತ್ತೊಂದು ಕಡೆ ನಾವು ಟರ್ನ್ ಮಾಡ್ತಾಯಿದ್ರೆ ಸೊ ಒಂದು 5 ನಿಮಿಷ ಬಿಡಬೇಕು ದೋಸೆ ಬೇಯಲಿಕ್ಕೆ. ಈ ಟೈಮಲ್ಲಿ ನಮಗೆ ತುಪ್ಪ, ಎಣ್ಣೆ ಏನು ಬೇಕಾದರೂ ದೋಸೆ ಮೇಲೆ ಸ್ಪ್ರೆಡ್ ಮಾಡ್ಕೊಳ್ಬೋದು. ನೋಡಿ, ನಿಮಗೆ ಸ್ವಲ್ಪ ಸಾಫ್ಟಾಗಿ ಬೇಕಂದರೆ ಈ ಟೈಮಲ್ಲೇ ತೆಗಿಬೋದು. ನಿಮಗೆ ಗರಿ ಗರಿಯಾಗಿ ಬೇಕಂದರೆ ಒಂದು 2 ಸೆಕೆಂಡ್ ಬಿಟ್ಟಿದ ನಂತರ ನೋಡಿ, ಈ ರೀತಿ ಗರಿ ಗರಿಯಾಗಿರುವಂತಹ ರವೆ ಈರುಳ್ಳಿ ದೋಸೆ ರೆಡಿಯಾಗುತ್ತೆ. ಸೊ ಪೇಪರ್ಗಿಂತ ತೆಳುವಾಗಿರುತ್ತೆ, ನೋಡ್ತಾ ಇರ್ಬೋದು ನೀವು. ಒಂದು ತಿನ್ನೋರು 4 ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಬೆಳಗಿನ ಬ್ರೇಕ್ಫಾಸ್ಟ್ಗೂ ತಿನ್ಬೋದು, ನೈಟ್ ಡಿನ್ನರ್ಗೂ ತಿನ್ಬೋದು. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಾರಿ ಟ್ರೈ ಮಾಡಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಈಗ ಮತ್ತೆ ಇನ್ನೊಂದು ದೋಸೆಯನ್ನು ಸೇಮ್ ಅದೇ ಮೆಥಡಲ್ಲೇ ಹಾಕಿ ತೋರಿಸ್ತಾ ಇದ್ದೀನಿ. ಸೇಮ್ ಅದೇ ರೀತಿ ಹಾಕ್ಕೊಳ್ಳಿ. ಸೊ ನಾನು ಮೊದಲೇ ಹೇಳ್ದಾಗೆ ನಿಮಗೆ ಸ್ವಲ್ಪ ಸಾಫ್ಟಾಗಿ ಬೇಕಂದರೆ ಈ ಟೈಮಲ್ಲಿ ತೆಗಿಬೋದು. ಇನ್ನು ಸ್ವಲ್ಪ ಗರಿ ಗರಿಯಾಗಿ ಬೇಕಂದರೆ ನೋಡಿ, ಈ ರೀತಿ ತುಂಬಾ ರೋಸ್ಟ್ ಆದಮೇಲೆ ದೋಸೆ ತೆಗೆದ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಚಟ್ನಿ ಮತ್ತು ಸಾಗು ಯಾವ್ದು ಬೇಕಾದರೂ ತಿನ್ಬೋದು. ಇಲ್ಲಾಂದರೆ ನಾನು ಮಸಾಲೆ ಎಲ್ಲ ಹಾಕಿರೋದ್ರಿಂದ ಬರೀ ಹಾಗೇನೂ ತಿನ್ಬೋದು. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ ಫ್ರೆಂಡ್ಸ್, ಈಗ ನಾನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ಪ್ಲೇಟಲ್ಲಿ. ತುಂಬ ಚೆನ್ನಾಗಾಗಿದೆ ದೋಸೆ ಅಂತೂ ಪೇಪರ್ಗಿಂತ ತೆಳುವಾಗಿದೆ. ನೋಡ್ತಾ ಇರ್ಬೋದು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲದ್ರ ಜೊತೆ ಆ ರೊಟ್ಟಿ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ನೀರು ಚಟ್ನಿಯನ್ನು ಮಾಡಿದ್ದೆ. ಸೊ ಓಕೆ ಫ್ರೆಂಡ್ಸ್, ಮತ್ತೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಧನ್ಯವಾದ.